ಕಳೆದ ಒಂದು ವರ್ಷದ ಹಿಂದೆ ಕಾಲ್ನಡಿಗೆ ಮೂಲಕ ಹಜ್ ಕರ್ಮ ನಿರ್ವಹಿಸಲು ಸರಿಸುಮಾರು ಎಂಟು ಸಾವಿರದ ನೂರ ಮೂವತ್ತೆರಡು ಕಿಲೋಮೀಟರ್ ದಾಟಿ ಇವತ್ತು ತನ್ನ ಹಜ್ ಕರ್ಮವನ್ನು ಎಲ್ಲವನ್ನು ನಿರ್ವಹಿಸಿ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ತಲುಪಿದಂತಹ ಉಪ್ಪಿನಂಗಡಿಯ ಪೆರಿಯಡ್ಕದ ನೌಶಾದ್ ಬಿ ಕೆ ಎಸ್ ಅವರು ನಮ್ಮ ಜೊತೆ ಇದ್ದಾರೆ. ಇವರನ್ನು ಈ ಒಂದು ವಿಮಾನ ನಿಲ್ದಾಣಕ್ಕೆ ತಲುಪಿಸಿದಂತಹ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳಾದಂತಹ ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಮಿತಿಯ ಅಧ್ಯಕ್ಷರಾದಂತಹ ನಾಸಿರ್ ಲಕ್ಕಿ ಸ್ಟಾರ್ ಹಾಗೂ ಊರ ನಾಗರಿಕರು, ಜಮಾತಿನ ಅಧ್ಯಕ್ಷರಾದಂತಹ ಕೆ ಪಿ ಬಶೀರ್ ಅವರು ಮುಂತಾದವರು ಎಲ್ಲರೂ ಸೇರಿಕೊಂಡು ಇವರನ್ನು ಇವತ್ತು ಸ್ವಾಗತಿಸಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಏನೆಲ್ಲ ಇಷ್ಟಪಡ್ತಾರೆ ಸರ್? ಇವತ್ತು ಪುತ್ತೂರಿನ ಉಪ್ಪಿನಂಗಡಿಯಿಂದ ಕಾಲ್ನಡಿಗೆ ಮೂಲಕ ಹಜ್ ಕರ್ಮ ನಿರ್ವಹಿಸಿ ಬಂದು ತಲುಪಿದ್ದಾರೆ. ಸೊ ಏನೆಲ್ಲ ಇಷ್ಟಪಡ್ತೀರಿ ಅವ್ರ ಬಗ್ಗೆ?
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಇಡೀ ನಮ್ಮ ಸಮುದಾಯಕ್ಕೆ, ನಮ್ಮ ಕಮ್ಯುನಿಟಿಗೆ ಭಾಳ ಒಂದು ಹೆಮ್ಮೆಯ ದಿವಸ. ಯಾಕಂತ ಹೇಳಿದ್ರೆ ಅಬ್ದುಲ್ ಜಲೀಲ್ ಎಂಬ ಒಬ್ಬ ಯುವಕ ಸಾಧಾರಣ ಒಂದು ಎಂಟು ಸ- ಅಬ್ದುಲ್ ಖಲೀಲ್ ಎಂಬ ಯುವಕ ಸ ಎಂಟು ಸಾವಿರ ಕಿಲೋಮೀಟ್ರ್ ದೂರವರೆಗೆ ಸೌದಿಗೆ ಕಾಲ್ನಡಿಗೆಯಿಂದ ಹೋಗಿ ಅಲ್ಲಿ ಹಜ್ಜನ್ನು ನಿರ್ವಹಿಸಿ ಇವತ್ತು ನಮ್ಮಲ್ಲಿ ವಾಪಸ್ ಬಂದಿರ್ತಾರೆ. ಆ, ಇದು ನಮಗೆಲ್ಲರಿಗೂ ಹೆಮ್ಮೆ ಮತ್ತು ಅಭಿನಂದನೆ. ನಾನು ಅವರಿಗೆ ಎಲ್ಲರಿಗೂ ನಾವು ನಾವು ವಕ್ಫ್ ಬೋರ್ಡ್ನವರಾಗಿರ್ಬೋದು, ಅದೇ ರೀತಿ ನೌಶಾದ್ ಟ್ರಸ್ಟ್ನವರಾಗಿರ್ಬೋದು, ಅವರ ಜಮಾತ್ ಅಧ್ಯಕ್ಷರಾಗಿರ್ಬೋದು, ಖತೀಬರಾಗಿರ್ಬೋದು, ಇತರ ನಾಯಕರುಗಳೆಲ್ಲರೂ ಬಂದು ಇವತ್ತು ಅವರಿಗೆ ಅಭಿನಂದನೆ ಮತ್ತು ಸ್ವಾಗತವನ್ನು ಇವತ್ತು ಮಾಡಿದ್ದೇವೆ. ಇದು ಕಾಲ್ನಡಿಗೆಯಲ್ಲಿ ಎಂಟು ಸಾವಿರ ಕಿಲೋಮೀಟರ್ ನಡೆಯುವುದಂದರೆ ಒಂದು ಸಣ್ಣ ವಿಷಯ ವಿಷಯ ವಿಚಾರ ಏನೂ ಅಲ್ಲ. ನಮಗೆ ದಿವಸಕ್ಕೆ ಒಂದು ಐದು ಕಿಲೋಮೀಟರ್ ನಡೀಲಿಕ್ಕೆ ಭಾಳ ಕಷ್ಟದ ಸಂಗತಿ. ಅದರಲ್ಲೂ ಅವರು ಎಂಟು ಸಾವಿರ ಕಿಲೋಮೀಟರ್ ಒಬ್ಬನೇ ಇಡೀ ಎಲ್ಲ ದೇಶವನ್ನು, ಅದು ಪಾಕಿಸ್ತಾನ ಆಗಿರ್ಬೋದು, ಯು ಎ ಆಗಿರ್ಬೋದು, ಅಬುಧಾಬಿ ಆಗಿರ್ಬೋದು, ಇದನ್ನೆಲ್ಲ ಆ, ದಾಟಿಕೊಂಡು ಅದರ ಬಾರ್ಡರ್ ಮುಖಾಂತರ ಅವರು ಹೋಗಿ ಇವತ್ತು ಹಜ್ಜಿಗೆ ಹೋಗಿ ನಿರ ಹಜ್ಜನ್ನು ನಿರ್ವಹಿಸಿಕೊಂಡು, ಉಮ್ರವನ್ನು ನಿರ್ವಹಿಸಿಕೊಂಡು ಇವತ್ತು ನಮ್ಮಲ್ಲಿಗೆ ಇವತ್ತು ತಲುಪಿದ್ದಾರೆ. ಇದು ನಮ್ಮ ಎಲ್ಲರ ಒಬ್ಬೊಬ್ಬರ ಕನಸಾಗಿರ್ತದೆ. ನಮ್ಮ ಜೀವನದಲ್ಲಿ ಒಂದು ಸಲ ಆದರೂ ನಾವು ಹಜ್ಜನ್ನು ಮಾಡಬೇಕಂತೇಳಿ. ಇವತ್ತಿನ ಲಾ- ಕಾಲದಲ್ಲಿ ಫ್ಲೈಟ್ಗಳ ವ್ಯವಸ್ಥೆ ಎಲ್ಲ, ಗಾಡಿಗಳ ವ್ಯವಸ್ಥೆ ಎಲ್ಲ ಇದ್ದರೂ ಇವತ್ತು ಒಂದು ಅವರ ಒಂದು ಆ ನಿಯತ್ತನ್ನು ಮಾಡಿಕೊಂಡು ಇವತ್ತು ನಾನು ಕಾಲ್ನಡಿಗೆಯಲ್ಲೇ ಹೋಗಿ ನಾನು ಹಜ್ಜು ಮಾಡಬೇಕೆಂಬ ಒಂದು ಆಶೆಯನ್ನು ಇಟ್ಕೊಂಡು ಅವರು ಅವರ ಜೀವನದಲ್ಲಿ ದೊಡ್ಡ ಒಂದು ಆಶೆ ಮತ್ತು ಆ ಕನಸನ್ನು ಇವತ್ತು ಅವರು ಪೂರ್ತಿ ಮಾಡಿದ್ದಾರೆ ಕಾಲ್ನಡಿಗೆಯಲ್ಲಿ ಹೋಗಿ. ಅದು ನಮಗೆಲ್ಲರಿಗೂ ಹೆಮ್ಮೆ ಮತ್ತು ಯುವಕರಿಗೆ ಯುವಕರಿಗೆ ಒಂದು ಪ್ರೇರಣೆಯ ಬ ವಿಚಾರ ಆಗಿರ್ತದೆ. ಯಾಕಂತ ಹೇಳಿದ್ರೆ ಏನಾದರೂ ನಮ್ಮ ಮನಸ್ಸು ಮಾಡಿದರೆ ನಾವು ಸಾಧಿಸ್ಬೋದು ಎಂಬ ಹೇಳೋದು ಇವತ್ತು ಅವರು ನಮ್ಮ ಯುವಕ ಈ ಖಲೀಲ್ ಅವರು ನಮಗೆ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಇವತ್ತು ನಮಗೆ ನಾವು ಭಾಳಷ್ಟು ನಮ್ಮ ಯುವಕರು ಏನಾದರೂ ಮಾಡೋದಾದರೆ ಇದು ನನ್ನ ಕೈಯಲ್ಲಿ ಸಾಧ್ಯವಿಲ್ಲ, ನಮಗೆ ಮಾಡಲಿಕ್ಕೆ ಆಗುವುದಿಲ್ಲ ಎಂಬ ನಿಟ್ಟಿನಲ್ಲಿ ಇವತ್ತು ಹಿಂದೆ ಜರಿಯುವುದು ಭಾಳಷ್ಟು ನೋಡಿದೆ. ಆದರೆ ಇಷ್ಟೊಂದು ದೊಡ್ಡ ಒಂದು ದೊಡ್ಡ ಕೆಲಸ ಮಾಡೋದಾದರೆ ಅದಕ್ಕೆ ನಮ್ಮಲ್ಲಿ ಸ್ಫೂರ್ತಿ ಬೇಕು ಮತ್ತು ನಮ್ಮ ವಿಶ್ವಾಸ ಮತ್ತು ಅಚಲ ವಿಶ್ವಾಸ ನಮ್ಮಲ್ಲಿ ಬೇಕು. ಅದನ್ನು ಇವತ್ತು ಅವರು ಯುವಕರಿಗೆ ತೋರಿಸಿಕೊಟ್ಟಿದ್ದಾರೆ. ಹಜ್ಜಿ ಮಾತ್ರ ಅಲ್ಲ, ಯಾವುದೇ ಕಾರ್ಯ ಮಾಡೋದಾದರೂ ನಮ್ಮಲ್ಲಿ ಛಲ ಬೇಕು, ನಾವು ಮಾಡಿ ಮುಗಿಸ್ತೇವೆ ಅಂತೇಳಿ. ಎಂಟು ಸಾವಿರ ಕಿಲೋಮೀಟರ್ ಅಂತ ಹೇಳಿದರೆ ಒಂದು ವರ್ಷ ಅವರಿಗೆ ಹಿಡಿದಿದೆ. ಆ ಒಂದು ವರ್ಷದ ಪರಿಶ್ರಮ ಇವತ್ತು ಅವರಿಗೆ ಪೂರ್ತಿಯಾಗಿದೆ. ಅಲ್ಲಾಹನವರ ಆ ಪರಿಶ್ರಮಕ್ಕೆ ಅವರಿಗೆ ಎಲ್ಲ ಹಜ್ಜಿನ ಕರ್ಮ ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕಾಗಿ ನಾನು ಎಲ್ಲರಿಗೂ ಮತ್ತು ಅವರಿಗೆ ಈ ಊರಿನ ನಾಗರಿಕರಾಗಿರ್ಬೋದು, ಅವರಿಗೆ ಜಮಾತ್ನವರಾಗಿರ್ಬೋದು, ಎಲ್ಲರೂ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಅವರಿಗೆಲ್ಲರಿಗೂ ನಾನು ನಮ್ಮ ವಕ್ಫ್ನ ವತಿಯಿಂದ ಅಭಿನಂದನೆ ಹೇಳ್ತಾ ಇದ್ದೇನೆ. ಮತ್ತು ಇವರಿಗೂ ನಾನು ಇನ್ನೊಮ್ಮೆ ನಮ್ಮ ವಕ್ಫ್ ಮತ್ತು ಇಲ್ಲಿ ಇಲ್ಲಿ ಸೇರಿದವರೆಲ್ಲರ ಬಗ್ಗೆಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯದಾಗಲಿ ಮತ್ತು ನಮ್ಮ ಈ ಸಮುದಾಯಕ್ಕೂ ಮತ್ತು ಕಮ್ಯುನಿಟಿಗೆ ಅವರಿಂದ ಒಳ್ಳೆಯ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ನಾನು ಅವರಿಗೆ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮ.
Thank you. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಿರ್ಬೋದು, ಮೊಟ್ಟ ಮೊದಲ ಕನ್ನಡಿಗ ನಡೆದುಕೊಂಡು ಬರೋಬ್ಬರಿ ಎಂಟು ಸಾವಿರದ ನೂರ ಮೂವತ್ತೆರಡು ಕಿಲೋಮೀಟರ್ ನಡೆದುಕೊಂಡು ಇವತ್ತು ಹಜ್ ಕರ್ಮ ನಿರ್ವಹಿಸಿ ನಮ್ಮ ಮತ್ತೆ ಮಂಗಳೂರಿಗೆ ಬಂದು ತಲುಪಿದ್ದಾರೆ. ಸೊ ಅವರೊಂದು ಅಭಿಪ್ರಾಯಗಳನ್ನ. ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೇನೆ.
ಎಷ್ಟು ವರ್ಷದ ಜರ್ನಿ ನಿಮ್ದು?
ಒಂದೂವರೆ ವರ್ಷ.
ಹೇಗಾಯ್ತು, ಹೇಗಿತ್ತು ನಿಮ್ಮ ಜರ್ನಿ, ಯಾವ ರೀತಿ
ಹಾಂ, ಅಲ್ಹಮ್ದುಲಿಲ್ಲ, ಒಂದು ವರ್ಷ ಎರಡು ದಿವಸದಲ್ಲಿ ರೀಚ್ ಆಗಿದ್ದೀನಿ. ಮತ್ತು ನಾಲ್ಕೂವರೆ ತಿಂಗಳು ಅಲ್ಲಿ ಸ್ವಲ್ಪ ನಿಲ್ಲಬೇಕಾಗಿತ್ತು, ಹಜ್ಜಿ ಕರ್ಮದ ಅದೇ ತಿಂಗಳಾಗೋ ಆಗಿರೋ ಕಾರಣಕ್ಕೆ. ಅಲ್ಹಮ್ದುಲಿಲ್ಲ, ಎಲ್ಲರ ಎಲ್ಲರ ಸಪೋರ್ಟ್, ಎಲ್ಲರ ದುವಾದಿಂದನೇ ನಾನು ಅಲ್ಲಿ ತಲುಪಿದ್ದೀನಿ. ಸ್ಪೆಷಲಾಗಿ ನನ್ನ ಊರಿನ ಖತೀಬರ್ ಹಾಗೂ ಅನ್ಸಾರ್ ಫೈಜ್ ಉಸ್ತಾದ್ ಇವರ ಪರ್ಮಿಷನ್ ತಗೊಂಡು ನಾನು ಫಸ್ಟ್ ಕೇಳಿರೋದೇ ನನ್ನ ಗುರುಗಳಾದ ಅನ್ಸಾರ್ ಫೈಜ್ ಉಸ್ತಾದ್ ಅವರ ಪರ್ಮಿಷನ್ ಕೇಳಿ ನಾನು ಹೋಗಿರೋದು. ಮತ್ತು ನನ್ನ ತಾಯಿಯವರ ಕುಟುಂಬಗಳೆಲ್ಲರ ದುವಾದಿಂದ ಅಲ್ಹಮ್ದುಲಿಲ್ಲ ಹಾಗೂ ಕರ್ನಾಟಕದ ಪ್ರತಿಯೊಬ್ಬರು ಜಾತಿ ಭೇದ ಎಲ್ಲ ಮರೆತು ನನಗೆ ದುವಾ ಮಾಡಿದ್ದಾರೆ. ಇಂಡಿಯಾದಲ್ಲೂ ಸಹ ಎಲ್ಲ ಪ್ರತಿಯೊಬ್ಬರು ಸಹ ನನಗೆ ಜಾತಿ ಭೇದ ಮರೆತು ದುವಾ ಮಾಡಿ ನನಗೆ ನನ್ನ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಯು ಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲರೂ ದೂರ್ತಾ ಇದ್ರು, ಅಲ್ಲೆಲ್ಲರೂ ಹಿಂದೂಗಳು ಸಹ ನನ್ನ ಜೊತೆ ಕೈ ಜೋಡಿಸಿ ಬರ್ತಾ ಇದ್ರು. ಅಲ್ಹಮ್ದುಲಿಲ್ಲ, ತುಂಬ ಖುಷಿಯಾಗಿದೆ.
ಹೇಗಿತ್ತು ಒಂದು ಒಂದು ವರ್ಷ ನಿಮ್ಮ ಕಾಲ್ನಡಿಗೆ ನಡೆದುಕೊಂಡು? ರಾತ್ರಿ ನಡ್ಕೊಂಡಿದ್ದೀರಿ, ಬೆಳಿಗ್ಗೆ ನಡ್ಕೊಂಡಿದ್ದೀರಿ, ಆ ತುಂಬ ಮಂದಿಯ ಒಂದು ಏನು ನಿಮ್ಮ ಹಿಂದೆ ಒಂದಷ್ಟು ಜನರ ಸಾಲುಗಳಿತ್ತು. ಆವಾಗೆಲ್ಲ ಯಾವ ರೀತಿಯಾಗಿತ್ತು ನಿಮ್ಮ ಒಂದು ರೆಸ್ಪಾನ್ಸ್ ಆಗಿರ್ಬೋದು, ಜನರ ರೆಸ್ಪಾನ್ಸ್ ಆಗಿರ್ಬೋದು, ನೀವು ಯಾವ ರೀತಿ ಅವರ ಜೊತೆ ವರ್ತಿಸ್ಕೊಂಡ್ರಿ ಅದರದ್ದು ಬಗ್ಗೆ ಎಲ್ಲ?
ಅವರು ಆ್ಯಕ್ಚುಲಿ ನನ್ನ ಮೇಲೆ ಪ್ರೀತಿಯಲ್ಲಿ ಬರ್ತಾ ಇಲ್ಲ, ಅವರು ಮಕ್ಕಾ ಮದೀನದ ಹಾಗೂ ನಬಿ ಅವರು ಅಲ್ಲನ ಮೇಲೆ ಪ್ರೀತಿಯಿಂದ ಅವ್ರು ಬರ್ತಾ ಇರೋದು. ನಾನೊಬ್ಬ ಹಜ್ಜಿಗೆ ಹೋಗ್ತಾ ಇದ್ದೀನಿ ಅಂತೇಳಿ ಅವರು ಅಲ್ಲನ ಮೇಲೆ ಪ್ರೀತಿಯಾಗಿರುತ್ತೆ. ಮತ್ತು ಅವರು ಊಟನು ನಿದ್ರೆನು ಕೆಲಸ ಎಲ್ಲ ಬಿಟ್ಟು ನನ್ನ ಜೊತೆ ಬರ್ತಾ ಇದ್ದರು. ಆದ್ರೂ ಯಾಕೆಂದರೆ ಅವರಿಗೆ ನಾನು ಹೋಗೋ ರೂಟಲ್ಲಿ ದಾರಿ ಮಧ್ಯದಲ್ಲಿ ಹೋಗುವವರಿಗೆಲ್ಲ ತುಂಬ ಡಿಸ್ಟರ್ಬ್ ಆಗ್ತಾಯಿತ್ತು. ಆದ್ರೂ ಅದಕ್ಕೆ ಬೇಕಾದ ವ್ಯವಸ್ಥೆ ಅವರು ತುಂಬ ನನಗೆ ಸಪೋರ್ಟ್ ಕೊಡ್ತಾಯಿದ್ರು. ಅಲ್ಹಮ್ದುಲಿಲ್ಲ, ತುಂಬ ಖುಷಿ ಆಯಿತು. ಔಟ್ ಆಫ್ ಕಂಟ್ರಿಯಲ್ಲಿ ಅಂದರೆ ಪಾಕಿಸ್ತಾನದಲ್ಲಿ ಸೆಕ್ಯೂರಿಟಿ ಇತ್ತು. ಬೇರೆ ಕಂಟ್ರಿಯಲ್ಲಿ ಹೋದ ಯು ಎ ಎಲ್ಲ ನಮಗೆ ಸಿಗೋದು ಇವಾಗ ದುಬೈ ಎಂಟ್ರ್ ಆಗುತ್ತೆ ಮುಂಚೆ ದೊಡ್ಡ ದೊಡ್ಡ ಇದು ಗುಡ್ಡೆಗಳ ಸಿಗೋದು, ದೊಡ್ಡ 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 ಗುಡ್ಡೆಗಳು ಇಂಡಿಯಾದಲ್ಲೂ ಸಹ ನಾನು ನೋಡಿಲ್ಲ ಅಷ್ಟು. ಆ ಆ ಪ್ಲೇಸಲ್ಲಿ ಹೆದರಿಕೆ ಇರಲಿಲ್ಲ.
ಜನರ ಹೆದರಿಕೆ ಇಲ್ಲ, ಯಾವ ತೊಂದರೆ ಇಲ್ಲ ಅಂತೇಳಿ, ಪ್ರಾಣಿಗಳ ಆ ಥರ ತೊಂದರೆ ಇಲ್ಲ. ಒಬ್ಬನೇ ಒಬ್ಬನೇ, ಬೇರೆ ಯಾರೂ ಇಲ್ಲ, ಖಾಲಿ ಹತ್ತಾ ಹೋಗಬೇಕು. ತುಂಬ ಖುಷಿಯಾಗಿದೆ, ಅದನ್ನು ತುಂಬ ಹ್ಯಾಪಿಯಾಗಿ ಹೋಗಿದ್ದೀನಿ ಅಲ್ಹಮ್ದುಲಿಲ್ಲ.
ಆರೋಗ್ಯ ಎಲ್ಲ ಹೇಗಿತ್ತು ಸರ್? ಅಂದ್ರೆ ಒಂದು ವರ್ಷ ನಡೆದಾಡ್ಕೊಂಡು ಹೋದ್ರಿ, ನಿಮ್ಮ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅದೆಲ್ಲ ಯಾವ ರೀತಿ ನೀವು?
ಅಲ್ಹಮ್ದುಲಿಲ್ಲ, ಯಾವ ಎಲ್ಲರ ದುವಾದಿಂದ ಆರೋಗ್ಯಕ್ಕೆ ಯಾವುದೇ ಒಂದು ತೊಂದರೆ ಬಂದಿಲ್ಲ. ಒಂದು ಕಿಡ್ನಿ ಸ್ಟೋನ್ ಅಂತೇಳಿ ಚಿಕ್ಕದಾಗಿ ಬಂದಿತ್ತು, ಅದು ಒಂದೇ ತಿಂಗಳಲ್ಲಿ ಫಿನಿಶ್ ಆಗಿ ಹೋಗಿತ್ತು ಅಲ್ಹಮ್ದುಲಿಲ್ಲ.
ಇವಾಗ ಏನು ನಿಮ್ಮ ಮಸೀದಿಗೆ ಶುಕ್ರವಾರ ದಿವಸ ಒಂದು ಜುಮಾ ನಮಾಜಿಗೆ ಒಬ್ಬರು ಹೋಗ್ಬೇಕಾದ್ರು ಮನೆಯಿಂದ ಒಂದು ಹತ್ತು ನಿಮಿಷ ನಡೀಲಿಕ್ಕಿದ್ರು, ಐದು ನಿಮಿಷ ನಡೀಲಿಕ್ಕಿದ್ರು ವೆಹಿಕಲಲ್ಲಿ ಉಪಯೋಗಿಸ್ ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿಂದ ನೀವು ಎಂಟು ಸಾವಿರ ಕಿಲೋಮೀಟರ್ ದಾಟಿಕೊಂಡು ಹಜ್ ನಿರ್ವಹಿಸಲು ಅಷ್ಟೊಂದು ಕನಸು ಕಂಡಿರಲ್ಲ, ಅದು ಯಾವ ರೀತಿಯಾಗಿತ್ತು ನಿಮ್ಮ ಕನಸು, ಹೇಗೆ ಬಂತದು, ಎಲ್ಲಿಂದ ಬಂತು ನಿಮಗೆ ಈ ಒಂದು ಆಲೋಚನೆಗಳು?
ಊರಿಂದ ಬಿಟ್ಟು ಬಂದ ತಕ್ಷಣ ತುಂಬ ಬಿಸಿಲಿತ್ತು. ಇದೇ ಟೈಮಿಗೆ ನಾನು ಆ್ಯಕ್ಚುಲಿ ಇದಕ್ಕಿಂತ ಎರಡು ತಿಂಗಳು ಮುಂಚೆ ಹೋಗಿರೋದು. ತುಂಬ ಬಿಸಿಲಿತ್ತು. ಪಣಂಬೂರು ಪಣಂಬೂರು ಬೀಚ್ ಹತ್ರ ಬರುವಾಗ ಆ ಸೆಕೆ ಇದಲ್ಲ, ಆ ಕಡೆ ಇದು ಎಲ್ ಪಿ ಮತ್ತು ಈ ಕಡೆ ತುಂಬ ಸೆಕೆ ಇತ್ತು. ನಾನು ಆವಾಗ ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ, ಯಾಕೆಪ್ಪ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಷ್ಟು ಮತ್ತೆ ನಾನು ಅಂದ್ಕೊಂಡೆ ನನ್ನ ಟಾರ್ಗೆಟ್ ನಾವು ರೀಚ್ ಆಗಲೇಬೇಕಂತೇಳಿ. ಮತ್ತೆ ನಾನು ಕಷ್ಟಪಟ್ಟು ಎಳ್ನೀರೆಲ್ಲ ಕುಡಿದು ನಾನು ಟಾರ್ಗೆಟ್ ರೀಚ್ ಮಾಡ್ತೀನಿ. ಯಾಕೆಂದರೆ ತುಂಬ ಬಿಸಿಲು, ತುಂಬ ಬಿಸಿಲಿತ್ತು. ಮಳೆ ಆದರೂ ಸಹಿಸ್ಬೋದು, ಬಿಸಿಲೆಲ್ಲ ತ ಇದು ಸಹಿಸೋಕ್ಕೆ ಆಗಲ್ಲ. ಯಾಕೆಂದರೆ ಇಲ್ಲೇ ಇಲ್ಲೇ ಯಾಕೆ ನಾರ್ತಲ್ಲಿ ತುಂಬ ಬಿಸಿಲಿರುತ್ತೆ. ಅಲ್ಹಮ್ದುಲಿಲ್ಲ.
ಯಾವತ್ತಾದ್ರೂ ಈ ಒಂದು ವರ್ಷದಲ್ಲಿ ಬೇಡ ಮನೆಗೆ ರಿಟರ್ನ್ ಹೋಗೋಣ, ಈ ಸಾಹಸನೇ ಬೇಡ, ಬಂದಾಗಿದೆ ಅಂತ ಅನ್ನಿಸ್ತಿದೆಯಾ ಯಾವಾಗಾದ್ರೂ?
ಇಲ್ಲ, ಆ್ಯಕ್ಚುಲಿ ಪ್ರಯಾಣ ಅಂದಮೇಲೆ ಸಫರ್ ಅಂದಮೇಲೆ ಎಲ್ಲವನ್ನು ಸಹಿಸ್ಕೊಳ್ಬೇಕಾಗುತ್ತೆ. ಊಟ, ತಿಂಡಿ, ನೀರು ಎಲ್ಲ ಸಿಗದೆ ಎಷ್ಟು. ನಾನು ಔಟ್ ಆಫ್ ಕಂಟ್ರಿದಲ್ಲಿ ಫ್ರೂಟ್ಸ್ ಇಸ್ಕೊಂಡಿದ್ದೆ ಬೆ ಇದು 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 ಬ್ಯಾಗಲ್ಲಿ. ಮಧ್ಯಾಹ್ನದ ಊಟ ಇಲ್ಲ, ಬೆಳಿಗ್ಗೆ ತಿಂದರೆ ರಾತ್ರಿ ಇಲ್ಲ, ರಾತ್ರಿ ತಿಂದರೆ ಬೆಳಿಗ್ಗೆ ಇಲ್ಲ, ಆ ಥರ ಎಲ್ಲ ಸಹಿಸ್ಕೊಂಡು ಹೋಗಿದ್ದೀನಿ ಅಲ್ಹಮ್ದುಲಿಲ್ಲ.
ಬೇರೆ ಕಂಟ್ರಿಗಳಲ್ಲಿ ಯಾವ ರೀತಿ ಇತ್ತು ರೆಸ್ಪಾನ್ಸ್? ಅಂದರೆ ಇಂಡಿಯಾ ಬಿಟ್ಟು ಆಮೇಲೆ ಬೇರೆ ಬೇರೆ ಪಾಕಿಸ್ತಾನ ಹೋದ್ರಿ, ನಮ್ಮ ಭಾರತ ಏನು ಎದುರು ನೋಡುವಂಥ ಒಂದು ದೇಶ ಪಾಕಿಸ್ತಾನ ಹೋದ್ರಿ ನಡ್ಕೊಂಡು, ಆಮೇಲೆ ಬೇರೆ ಬೇರೆ ದೇಶ ಹೋದ್ರಿ, ಅಲ್ಲಿ ಅಲ್ಲಿ ಯಾವ ರೀತಿ ಇತ್ತು ನಿಮಗೆ ರೆಸ್ಪಾನ್ಸ್?
ಆ ಇಂಡಿಯಾ ಥರನೇ ಎಲ್ಲರೂ ಅಲ್ಲಿ ಅಲ್ಲಿ ಸೇರೋದು. ಅಲ್ಲಿ ಸಹ ಸೆಕ್ಯೂರಿಟಿ ಯಾವ ತೊಂದರೆ ಆಗಿಲ್ಲ. ಯಾಕೆಂದರೆ ನಮಗೆ ಅಲ್ಲಿ ಹೊರಗಡೆ ಕಳಿಸ್ಬೇಕಾದ್ರೆ ಅವರ ಪೊಲೀಸ್ ಸೆಕ್ಯೂರಿಟಿ ಇಲ್ಲದಿದ್ದರೆ ಕಳಿಸಿ ನನ್ನನ್ನು ಎರಡು ಗಂಟೆ ಕೂರಿಸಿದ್ರು ಎಮಿಗ್ರೇಷನ್ ಆಫೀಸಲ್ಲಿ. ಮತ್ತೆ ಅವರ ಪೊಲೀಸ್ ಅಲ್ಲಿ ಅವರ ಏನ ಪೊಲೀಸ್ ಬಂದ ಮೇಲೆ ನನ್ನನ್ನು ಹೊರ ಕರ್ಕೊಂಡೋಗಿ ಸೇಫಾಗಿ ತಲುಪಿಸಿದ್ದಾರೆ ಅಲ್ಹಮ್ದುಲಿಲ್ಲ. ಯು ಎ ಅಲ್ಲಿ ಏನು ತೊಂದರೆ ಇರಲಿಲ್ಲ, ಎಲ್ಲ ನಾವು ಊರಿನವರು ತುಂಬ ಮಂದಿ ಇದ್ದರು, ಊರವರು ಇಂಡಿಯಾದವರು ತುಂಬ ಮಂದಿ ಇರ್ತಾರೆ. ಸೌದಿಯಲ್ಲಿ ಸಹ ತೊಂದರೆ ಇರಲಿಲ್ಲ, ಪೊಲೀಸ್ ಸೆಕ್ಯೂರಿಟಿ ಆರಾಮ್ಸಿತ್ತು. ಮತ್ತು ಅರಬ್ಬಿಗೆಲ್ಲ ಒಳ್ಳೆ ಸಪೋರ್ಟ್, ಅವರಿಗೆಲ್ಲ ತುಂಬ ಖುಷಿ ಆಗ್ತಾಯಿತ್ತು, ತುಂಬ ಖುಷಿ ಆಯಿತು. ಅವ್ರು ನಂಬ್ತಾ ಇರಲಿಲ್ಲ ನನ್ನ ನಾನು ನಡ್ಕೊಂಡು ಬಂದಿದ್ದೆ ಅಂತೇಳಿ, ಮತ್ತು ಅವ್ರಿಗೆ ತುಂಬ ಖುಷಿ ಆಗ್ತಾಯಿತ್ತು ಅಲ್ಹಮ್ದುಲಿಲ್ಲ.
ಯಾವಾಗ ನಿಮ್ಮ ಹಜ್ಜೆಲ್ಲ ಕಂಪ್ಲೀಟ್ ಆಯಿತು? ಎಷ್ಟು ದಿವಸದ ಯಾವಾಗ ರೀಚ್ ಆದ್ರೆ ಅಲ್ಲಿಗೆ?
ನಿನ್ನೆ ನಾನು ಒಂದು ಫೆಬ್ರವರಿ ಎರಡನೇ ತಾರೀಕಿಗೆ ರೀಚ್ ಆಗಿದ್ದೀನಿ. ಮತ್ತು ಅಲ್ಲಿ ನಾಲ್ಕೂವರೆ ತಿಂಗಳು ನಿಲ್ಲಬೇಕಾಗಿತ್ತು ಅಲ್ಹಮ್ದುಲಿಲ್ಲ. ಮತ್ತೆಲ್ಲ ಫಿನಿಶ್ ಅಂದರೆ ಹಜ್ ನಿನ್ನೆ ನಾನು ಫಿನಿಶ್ ಮಾಡಿ ನಿನ್ನೆ ಬಂದಿದ್ದೀನಿ ಅಲ್ಹಮ್ದುಲಿಲ್ಲ.
ಮುಂದಿನ ನಿಮ್ಮ ಪಯಣ
ಏನಿಲ್ಲ, ಇನ್ಶಾಲ್ಲ ಮನೆಗೆ.
ಮನೆಗೆ? Thank you. Naushad Haji ಟ್ರಸ್ಟಿನ ಅಡ್ವೈಸರ್ ಆದಂತಹ ರಫೀಕ್ ಮಾಸ್ಟರ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಒಂದಷ್ಟು ಮಾತಾಡೋಣ. ಸರ್, ಏನು ಹೇಳ್ತೀರಾ ಇದರ ಬಗ್ಗೆ ಒಂದಾಗಿ?
ಇವರನ್ನು ನೋಡುವಾಗಲೇ ತುಂಬ ಭಾವುಕರಾದೆವು. ಯಾಕಂತ ಹೇಳಿದರೆ ಎಂಟು ಸಾವಿರ ಕಿಲೋಮೀಟರ್ ನಡೆದುಕೊಂಡು ಪವಿತ್ರ ಹಜ್ ಯಾತ್ರೆ ನಿರ್ವಹಿಸುವುದು ಅಂತ ಹೇಳಿದರೆ ಬಹುಶಃ ಅದು ಅತ್ಯಂತ ದೊಡ್ಡ ಸೌಭಾಗ್ಯ ಅಂತ ನಾವು ಭಾವಿಸ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಅವರನ್ನು ಇವತ್ತು ಒಂದು welcome ಮಾಡಬೇಕು, ಅವರು ನಮ್ಮ ಗಟ್ಟಿ ತಬ್ಬಿಯಾಗಿ ತಬ್ಬಿಕೊಂಡು ಹಿಡ್ಕೊಳ್ಬೇಕು. ಅವರ ಒಳಗಿರ್ತಕ್ಕಂಥ ಶಕ್ತಿಯ ಹೃದಯ ಶ್ರೀಮಂತಿಕೆ ಏನಿದೆ ಅವರ ಒಳಗಿರ್ತಕ್ಕಂಥ ಅದನ್ನೆಲ್ಲ ನಮಗೆ ಶೇರ್ ಮಾಡಿಕೊಳ್ಳಬೇಕು ಎಂಬ ಉದ್ದೇಶದಿಂದ ನಾವು ಇವತ್ತು ಬಂದಿದ್ದೇವೆ. ಭಾಳ ಮುಖ್ಯವಾಗಿ ನಮ್ಮ ವಕ್ಫ್ ವಕ್ಫ್ ಬಂದರೆ ನಮ್ಮ ಒಂದು ಇಡೀ ಜಿಲ್ಲೆ ಬಂದ, ಯಾಕಂದರೆ ನಮ್ಮ ಎಲ್ಲ ಮಸೀದಿಗಳಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಇಲಾಖೆ ನಮ್ಮ ವಕ್ಫ್ ಇಲಾಖೆ. ಅದರಿಂದ ಇವತ್ತು ವಕ್ಫಿನ ಅಧ್ಯಕ್ಷರು, ಅದರ ಉಪಾಧ್ಯಕ್ಷರು, ಹಾಗೆ ಅದರ ಸದಸ್ಯರು ಎಲ್ಲರೂ ಬಂದಿದ್ದಾರೆ. ತುಂಬ ಸಂತೋಷ ಆಗಿದೆ. ಇವತ್ತು ನಮ್ಮ ನೌಶಾದ್ ಹಾಜಿ ಚಾರಿಟೇಬಲ್ ಟ್ರಸ್ಟ್, ನಮ್ಮ ನೌಶಾದ್ ಹಾಜಿ ಗೊತ್ತಿದೆ ನಿಮಗೆಲ್ಲರಿಗೂ ಕೂಡ, ಅವರ ಹೆಸರಲ್ಲಿ ಇರ್ತಕ್ಕಂಥ ಈ ಒಂದು ಸಂಸ್ಥೆ ಬಹುಶಃ ಇವತ್ತು ನೌಶಾದ್ ಹಾಜಿ ಕೂಡ ಅತ್ಯಂತ ಸಂತೋಷ ಪಡ್ಬೋದು. ಯಾಕಂದರೆ ಅವರು ಇಂತಹ ಹಜ್ಜಿ ಕೆಲಸಗಳಲ್ಲಿ, ಅಜ್ಜಿ ಅಜ್ಜಾಜಿಗಳ ಸೇವೆಯಲ್ಲಿ ಭಾಳಷ್ಟು ಮುಂಚೂಣಿಯಲ್ಲಿದ್ದಂಥ ಒಂದು ವ್ಯಕ್ತಿತ್ವ. ಅದಕ್ಕಾಗಿ ನಾವು ಬಹಳ ಪ್ರೀತಿಯಿಂದ ಬಂದು ಇವತ್ತು ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ, ಗೌರವಿಸ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಇದು ಇಚ್ಛಾಶಕ್ತಿ ಅಂತ ಹೇಳೋದು, will power ಅಂತ ಹೇಳ್ತೇವೆ. ಒಬ್ಬನಿಗೆ will power ಇದ್ದಾಗ ಏನು ಬೇಕಾದ್ರೂ ಮಾಡ್ಬೋದು. ಎಂಟು ಸಾವಿರ ಅಲ್ಲ, ಎಂಬತ್ತು ಸಾವಿರ ಕಿಲೋಮೀಟ್ರ್ ಕೂಡ ನಡೀಲಿಕ್ಕೆ ಆಗತ್ತೆ. ಅದನ್ನು ನಮ್ಮ ಸಹೋದರ ನಮ್ಮ ಅಬ್ದುಲ್ ಖಲೀಲ್ ಇವತ್ತು ನಿರೂಪಿಸಿದ್ದಾರೆ. Well done. ಇದು ಎಲ್ರಿಗೂ ಒಂದು ಮೋಟಿವೇಶನ್ ಆಗಲಿ. ಇದರ ಜೊತೆಗೆ ಒಂದು ಅರ್ಧ ಕಿಲೋಮೀಟ್ರು, ಒಂದು ಹತ್ತು ನೂರು ಇನ್ನೂರು ಮೀಟ್ರ್ ದೂರ ಮಸೀದಿಗೆಲ್ಲ ಹೋಗುವ ಸಂದರ್ಭದಲ್ಲಿ ವಾಹನ ಕೊಂಡೋಗಿ ಅಲ್ಲಿ ಟ್ರಾಫಿಕ್ ಜಾಮ್ ಮಾಡಿ ಮತ್ತು ಪೊಲ್ಯೂಷನ್ ಮಾಡೋದಕ್ಕಿಂತ ಹೀಗೆ ಇವರ ಹಾಗೆ ಅಟ್ಲೀಸ್ಟ್ ಒಂದು ಒಂದು ಶುಕ್ರವಾರ ದಿವಸ ಆದರೂ ಒಂದು ಅರ್ಧ ಕಿಲೋಮೀಟ್ರ್, ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ನಮ್ಮ ಹೆಜ್ಜೆಗೆ ಅನುಸಾರವಾಗಿ ನಮಗೆ ಪುಣ್ಯನೂ ಸಿಗುತ್ತೆ, ಹಾಗೆ ಸ್ವಲ್ಪ ಟ್ರಾಫಿಕ್ ಜಾಮನ್ನು ಕಡಿಮೆ ಮಾಡ್ಬೋದು. ಆ ರೀತಿಯಲ್ಲಿ ಒಂದು ಒಂದು ಸಂದೇಶವನ್ನು ಕೂಡ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಉಪ್ಪಿನಂಗಡಿ ಊರಿನ ಅವರಾದ ಪೆರಿಯಡ್ಕ ನಿವಾಸಿ ಸುರದ್ರೂಪಿ ಯುವಕ ನೌಶಾದ್ ಹಾಜಿ ಅವರು ಕಳೆದ ಒಂದೂವರೆ ವರ್ಷಗಳಿಂದ ಕಾಲ್ನಡಿಗೆ ಮೂಲಕ ಹಜ್ ಕರ್ಮ ಮುಗಿಸಿ ಇದೀಗ ಊರಿಗೆ ಬಂದಿದ್ದಾರೆ. ಅವರನ್ನು ವಿಮಾನ ನಿಲ್ದಾಣದಲ್ಲಿ ಅದ್ಧೂರಿಯ ಸ್ವಾಗತ ನೀಡಲಾಯಿತು. ಒಂದೂವರೆ ವರ್ಷ ಹಿಂದೆ ಇವರು ಕಾಲ್ನಡಿಗೆಯಲ್ಲಿ ನಡೆಯುವಾಗ ತಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಂಡು Bharat, Pakistan, Oman, Dubai, Saudi Arabia ಹೋಗಿ ಅನೇಕ ಕಾನೂನು ತೊಡಕುಗಳನ್ನು ಎದುರಿಸಿಯೂ ಪರಿಸ್ಥಿತಿ ಕೆಲವೊಮ್ಮೆ ಹತೋಟಿಗೆ ಬರದಾಗ ಆತ್ಮಸ್ಥೈರ್ಯವನ್ನು ಕಳಕೊಳ್ಳದೆ ಇವರು ಯಶಸ್ವಿಯಾಗಿ ಹಜ್ ಕರ್ಮವನ್ನು ಮುಗಿಸಿ ಇದೀಗ ಬಂದಿದ್ದಾರೆ. ಹಾಗೆ ನಮ್ಮ ಕೋಸ್ಟಲ್ ಫ್ರೆಂಡ್ ವತಿಯಿಂದ ಇವರನ್ನು ಮೊದಲಿಗಾಗಿ ಸನ್ಮಾನಿಸಲಾಯಿತು. ನಮ್ಮೆಲ್ಲರ ಹಕ್ಕು ಮತ್ತು ಕರ್ತವ್ಯ ಆಗಿದೆ ಇಂಥ ವ್ಯಕ್ತಿಗಳನ್ನು ನಾವು ಸನ್ಮಾನಿಸಿ ಅವರನ್ನು ಮುನ್ನೆಲೆಗೆ ತಂದು ಜನರ ಮುಂದೆ ಪ್ರಸ್ತುತಪಡಿಸಿ ಮುಂದಿನ ದಿನಗಳಲ್ಲಿ ಇವರಿಗೆ ಎಲ್ಲ ಜನತೆಯು ಕೂಡ ಅದೇ ರೀತಿ ಪ್ರೀತಿ ಸಹಕಾರವನ್ನು ಯಾವ ಯಾವ ರೀತಿಯಾಗಿ ನಾವು ಈ ಒಂದೂವರೆ ವರ್ಷಗಳಲ್ಲಿ ಕೊಟ್ಟಿದ್ದೇವೆ ಅದೇ ರೀತಿ ನಾವು ಮುಂದೆ ಕೂಡ ಸಹಕಾರವನ್ನು ನೀಡಿ ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಡೆಸಿಕೊಂಡು ಗೌರವಯುತವಾಗಿ ನಡೆಸಿಕೊಂಡು ಇರಬೇಕೆಂದು ನಾನು ಜನತೆಯಲ್ಲಿ ಕೋರಿಕೊಳ್ಳುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್.
ಉಪ್ಪಿನಂಗಡಿಯ ಪರಿಸರದ ಪೆರಿಯಡ್ಕ ಜಮಾತಿನ ಖಲೀಲ್ ಪೆರಿಯಡ್ಕ ಇವರು ಅವರ ಒಂದು ಕನಸಾಗಿತ್ತು. ಪೆರಿಯಡ್ಕದ ಪ್ರದೇಶದಿಂದ ಮಕ್ಕಾಕ್ಕೆ ತಾನು ನಡ್ಕೊಂಡೇ ಹೋಗಬೇಕು ಪಾದಯಾತ್ರೆ ಮೂಲಕ ಎಂಬ ಒಂದು ವಿಶೇಷವಾದ ಕನಸನ್ನು ಕಂಡಿದ್ದರು. ಬಹುಶಃ ಅವರು ಆರಂಭದಲ್ಲಿ ನನಗೆ ಅವರ ಪರಿಚಯ ಇರಲಿಲ್ಲ. ಅವರು ನೇರವಾಗಿ ಬಂದು ಹೇಳಿದರು, ನನಗೆ ಎಸ್ ಪಿ ಮತ್ತು ಡಿ ಸಿ ಅವರ ಒಂದು ಪರ್ಮಿಷನ್ ಬೇಕಾಗ್ತದೆ, ಅದರ ಅರಿವಾಗಬೇಕಾದ್ರೆ ಅಮ್ಮ ಯು ಟಿ ಖಾದರ್ ಹತ್ರ ಹೋಗಬೇಕು ಅಂತ. ನಾನು ಕರ್ಕೊಂಡು ಹೋದೆ ಇವರನ್ನು. ಇವರನ್ನು ಕರ್ಕೊಂಡು ಹೋದಾಗ ಆರಂಭದಲ್ಲಿ ಹೇಳಿದರು, ಯಾಕೆ ಇದೆಲ್ಲ ಕಷ್ಟವಾಗಲಿಕ್ಕಿಲ್ವಾ, ಸುಮ್ಮನೆ ಅವರಿಗೆ ತೊಂದರೆ ಆಗ್ಬೋದು ಅಂತ ಹೇಳಿದರು. ಇಲ್ಲ, ನಾನು ಹೊರಟದ್ದೇ ಅಂತೇಳಿ ಇವರು ಹೇಳಿದರು. ಹಾಂ, ನೀವು ಹೊರಟಿದ್ದ ಮೇಲೆ ನಾವಿನ್ನು ಮಾತಾಡಲಿಕ್ಕಿಲ್ಲ, ನಿಮಗೆ ಏನಾಗಬೇಕು ಅದರ ಸಹಕಾರ ಮಾಡ್ತೇನೆ ಅಂತ ಹೇಳಿದರು. ಡಿ ಸಿ ಅವರಿಗೂ ಎಸ್ ಪಿ ಅವರಿಗೂ ಒಂದು ಅಪಾಯಿಂಟ್ಮೆಂಟ್ ತೆಗೆದುಕೊಟ್ರು. ಅಂದಿನಿಂದ ಆರಂಭವಾಗಿ ಅವರ ನಂತರ ವೀಸಾ ಕೂಡ ಅವರು ಇಲ್ಲಿ ಹೋಗುವಾಗಲೇ ವೀಸಾ ಸಿಗಬೇಕು ಅಂತೆಲ್ಲ ನಡ್ಕೊಂಡು ಹೋದರು. ಬಹುಶಃ ಅಲ್ಲಾಹುನ ಕೃಪೆಯಿಂದ ಜಮ್ಮು ಕಾಶ್ಮೀರದಿಂದ ಅಫ್ಘಾನಿಸ್ತಾನದ ಗಡಿವರೆಗೆ ಕೂಡ ಇಲ್ಲಿಂದ ನಡ್ಕೊಂಡು ಹೋದರು. ಹೋಗುವ ಎಡೆಯಲ್ಲಿ ಅವರಿಗೆ ವೀಸಾ ಆಗಿರಲಿಲ್ಲ. ಆ ಸಮಯದಲ್ಲಿ ಇವರು ಕರ್ನಾಟಕ ಸರ್ಕಾರದ ಎಲ್ಲ ಮಂತ್ರಿಗಳನ್ನು ಕಂಡು ಆ ಮೂಲಕ ಅವರು, ನೀವು ಮಕ್ಕಾಕ್ಕೆ ತೆರಳಿದ ನಂತರವೇ ನಿಮಗೆ ಮಕ್ಕ ಇದು ಹಜ್ ವೀಸಾ ಸಿಗುವುದು ಅಂತ ಹೇಳಿದಾಗ ಇವರು ಪುನಃ ಅಲ್ಲಿಗೆ ತಲುಪುವಾಗ ಬಹಳ ಎಲ್ಲರಿಗೂ ಕುತೂಹಲ ಇತ್ತು, ಹೆದರಿಕೆ ಇತ್ತು. ಆಗಾಗ ಎಲ್ಲಿ ಸಿಕ್ಕಿದ್ರು ಅವರ ಬಗ್ಗೆ ಮಾತಾಡ್ತಾ ಇದ್ರು. ಆದರೆ ಬಹುಶಃ ಅಲ್ಲಾಹುವಿನ ಎಲ್ಲರಿಗೂ ಆ ಕೃಪೆ ಸಿಗಲಿಕ್ಕಿಲ್ಲ. ಬಹುಶಃ ಚೋಟೂರು ಎಂಬ ವ್ಯಕ್ತಿ ಹೋಗುವಾಗ ಎಲ್ಲರೂ ತುಂಬ ಟ್ರೋಲ್ ಮಾಡ್ತಾಯಿದ್ರು. ಆದರೆ ಅವರು ಹೋಗಿ ಪಂಜಾಬಿನಲ್ಲಿ ಉಳಿದುಕೊಂಡಾಗ ಇವರು ಅಲ್ಲಿಗೆ ಪಂಜಾಬಿಗೆ ತೆರಳಿ ಅವರ ಹತ್ರ ಮಾಹಿತಿ ತಗೊಂಡು ಬಂದಿದ್ದರು. ಬಹುಶಃ ಅಲ್ಲಿಂದ ಇವರು ಜೋರ್ಡಾನ್ ಮೂಲಕ, ಇರಾನ್ ಮೂಲಕ, ನಂತರ ಸೌದಿ ಅರೇಬಿಯಾಗೆ ನಡ್ಕೊಂಡು ಹೋಗಿ ಒಂದು ವರ್ಷ ಎರಡು ತಿಂಗಳಾಗುವಾಗ ಇವರು ಮಕ್ಕಾಕ್ಕೆ ರಂಜಾನ್ನ ಸಮಯದಲ್ಲಿ ತಲುಪಿದರು. ಬಹುಶಃ ಅದರ ನಂತರ ಮಕ್ಕಾದಲ್ಲಿ ಬೇಕಾದ ಅಲ್ಲಿಯ ನಡೆಯತಕ್ಕಂಥ ಕರ್ಮಗಳನ್ನು ಕಲಿತುಕೊಂಡು ಬಹುಶಃ ಹಜ್ಜನ್ನು ಬಹಳ ವಿಜೃಂಭಣೆಯಿಂದ ಹಜ್ಜನ್ನು ನಿರ್ವಹಿಸಿ ಬಹುಶಃ ಇವತ್ತು ಉಪ್ಪಿನಂಗಡಿಗೆ ಆಗಮಿಸಿದ್ದಾರೆ. ಇವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮಾತ್ರ Doctor A P J Kalam ಹೇಳಿದರು, ಕನಸು ಕಾಣಿರಿ, ಕನಸು ಕಾಣದೇ ಇದ್ದಲ್ಲಿ ನನಸಾಗುವುದಾದರೂ ಹೇಗೆ ಅಂತ. ಬಹುಶಃ ಇವರು ಖಲೀಲ್ರವರ ಈ ಸುಂದರ ಕನಸು ಯಶಸ್ವಿ ಆಯಿತು ಅಂತ ಹೇಳುವಾಗ ನಿಜವಾಗಿಯೂ ಅಲ್ಲಾಹುವಿನ ಕೃಪೆ ಇದ್ದರೆ ಯಾರಿಗೂ ಸಾಧನೆಯನ್ನು ಮಾಡುವುದಕ್ಕೆ ಸಾಧಿತವಾದೀತು ಎಂಬುದಕ್ಕೆ ಮಾನ್ಯ ಖಲೀಲ್ರವರು ಒಂದು ಒಳ್ಳೆಯ ಉತ್ತಮ ಉದಾಹರಣೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಅಲ್ಲಾಹು ಅವರ ಹಜ್ಜನ್ನು ಸ್ವೀಕರಿಸಲಿ. ಮಾತ್ರವಲ್ಲ, ಅವರು ಇನ್ನು ಮುಂದೆ ಕೂಡ ಅವರ ಜೀವನದಲ್ಲಿ ಯಶಸ್ಸನ್ನು ಕಾಣಲಿ ಅಂತೇಳಿ ಹಾರೈಸ್ತೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾ, ನಾನು ನನ್ನ ಊರಿಂದ ಜನವರಿ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹೊರಡುವಾಗ ನನಗೆ ಉಪ್ಪಿನಂಗಡಿಯ ಎಲ್ಲ ಜನರು, ಸ್ಪೆಷಲ್ ನನ್ನ ಊರಿನವರಾಗಿದ್ದರು ಮತ್ತು ನನ್ನ ನೆರೆ ನೆರೆ ಊರಾದ ಉಪ್ಪಿನಂಗಡಿ ಮಠ ಎಲ್ಲರೂ ನನಗೆ ಸಪೋರ್ಟ್ ಆಗಿದ್ದರು. ಅದರಲ್ಲಿ ಸ್ಪೆಷಲ್ ನಜೀರ್ ಅವರು, ಸಬೀರ್ ಅವರು ಎಲ್ಲರೂ ನಮಗೆಲ್ಲರಿಗೂ ಸಾಥ್ ನೀಡಿದರ ಸಾಥ್ ಹಾಗೂ ಪ್ರತಿಯೊಬ್ಬರ ದುವಾದಿಂದಾಗಿ ನನ್ನ ಈ ಕನಸು ನನಸು ಸಾಧ್ಯವಾಯಿತು. ಅಲ್ಹಮ್ದುಲಿಲ್ಲಾ, ನಾನು ಸಹ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಸಹ ದುವಾ ಮಾಡಿದ್ದೀನಿ. ಇನ್ಶಾ ಅಲ್ಲಾ ನೀವು ಸಹ ನಮಗೆಲ್ಲರಿಗೂ ದುವಾ ಮಾಡಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಇಲ್ಲಿ ഒരു ಸಾಹಸ ಸಾಹಸ എന്നിട്ടൊന്ന് കന്നഡത്തിലുണ്ട്. ಆ ಶಬ್ದത്തെ ಪೂರ್ ಪೂರ್ತಿಯಾക്കിയിട്ട് ಅವು ಬಂದಿಟ್ಟೆತ್ತೀರ. ഞങ്ങളെ ಆ ಬಗ್ಗೆ ഞങ്ങളെ മാലിക് ദിനാർ ജുമാ മസ്ജിദിന്റെ ಪರವಾയിട്ടും ഞങ്ങളെ S K S S എഫിന്റെ ಪರವಾയിട്ട് ನಾನು ಆ ಮನುಷ್ಯരെ ಅಭಿನಂದನೆ ಆಕಡೆ. ಅಲ್ಹಮ್ದುಲಿಲ್ಲ, ಅಲ್ಲ ಹಜ್ಜಿರೆ ಅಲ್ಲ ಸ್ವೀಕಾರ ಆಕಟ್ಟು, ಮಕ್ಬೂಲ್ ಮಗರೂರಾಯ ಹಜ್ಜಾಯಿ ಆಕಟ್ಟು എന്നിട്ട് ನಾ ದೂರ ಕಡೆ. ಅಸ್ಸಲಾಮು ಅಲೈಕುಮ್.